ಹಾಲ್ಕೆರೆ ಮಠದ ನಮ್ಮ ಹಿಂದಿನ ಗುರುವರ್ಯರು ನಾಡಿನ ಬೇರೆ ಬೇರೆ ಭಾಗಗಳಲ್ಲಿ ಬಸವ ಪುರಾಣವನ್ನು ನೆರವೇರಿಸಿ ಸಮಾಜಕ್ಕೆ ಸಮಾನತೆ, ಕಾಯಕ, ದಾಸೋಹ ಮುಂತಾದ ಮೌಲ್ಯಯುತವಾಗಿರ್ತಕ್ಕಂತಹ ವಿಚಾರಗಳನ್ನೆಲ್ಲ ಬಸವ ಪುರಾಣದ ಮೂಲಕ ಧಾರ್ಮಿಕ ಜಾಗೃತಿಯನ್ನು ಮಾಡುತ್ತಾ ಸಾಮಾಜಿಕವಾಗಿ ಸಮಾನತೆಯನ್ನು ಸಾರಿಸ್ತಕ್ಕಂತಹ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಲ್ಕೆರೆಯ ಅನ್ನದಾನೇಶ್ವರ ಸಂಸ್ಥಾನ ಮಠದ ನಿರಂಜನ ಗುರು ಪರಂಪರೆಗೆ ಹಣೆಮಣೆದು ಪೂಜ್ಯ ಗುರುವರ್ಯರನ್ನು ಮನೋಮಂದಿರದಲ್ಲಿ ಸ್ಮರಿಸಿ ಹಾಲ್ಕೆರೆ ಅನ್ನದಾನೇಶ್ವರ ಸಂಸ್ಥಾನ ಮಠದ ಹಿಂದಿನ ಗುರುಗಳೆಲ್ಲ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿರತಕ್ಕಂಥದ್ದು ಮಠದ ಇತಿಹಾಸ. ಪೂಜ್ಯ ಹಾಲ್ಕೆರೆಯ ಅನ್ನದಾನ ಮಹಾಶಿವಯೋಗಿಗಳವರು ಈ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ಸ್ವತಂತ್ರ ಪೂರ್ವದಲ್ಲೇ ಮಾಡಿ ನಾಡಿಗೆ ಸಾಕ್ಷರತೆಯ ಮಹತ್ವವನ್ನು ತಿಳಿಸಿರ್ತಕ್ಕಂತಹ ಪುಣ್ಯಾತ್ಮರು. ಪೂಜ್ಯ ಮಹಾಶಿವಯೋಗಿಗಳವರು ಸದಾವಕಾಲ ಸಮಾಜ ಧಾರ್ಮಿಕವಾಗಿ ಉಳಿಬೇಕು ಎಂಬ ಉದ್ದೇಶದಿಂದ ತನ್ನ 38 ಶಾಖಾ ಮಠಗಳಲ್ಲಿ ಪೂಜ್ಯ ಗುರುವರ್ಯರು ಜಾತ್ರಾ ಮಹೋತ್ಸವಾದಿಗಳನ್ನು, ಪುರಾಣ ಪ್ರವಚನಗಳನ್ನು ವರ್ಷಪೂರ್ತಿ ನಡೆಯುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂತಹದ್ದು ಮಠದ ಇನ್ನೊಂದು ವಿಶೇಷ. ಹಾಲ್ಕೆರೆ ಮಠದ ನಮ್ಮ ಹಿಂದಿನ ಗುರುವರ್ಯರು ನಾಡಿನ ಬೇರೆ ಬೇರೆ ಭಾಗಗಳಲ್ಲಿ ಬಸವ ಪುರಾಣವನ್ನು ನೆರವೇರಿಸಿ ಸಮಾಜಕ್ಕೆ ಸಮಾನತೆ, ಕಾಯಕ, ದಾಸೋಹ ಮುಂತಾದ ಮೌಲ್ಯಯುತವಾಗಿರ್ತಕ್ಕಂತಹ ವಿಚಾರಗಳನ್ನೆಲ್ಲ ಬಸವ ಪುರಾಣದ ಮೂಲಕ ಧಾರ್ಮಿಕ ಜಾಗೃತಿಯನ್ನು ಮಾಡುತ್ತಾ ಸಾಮಾಜಿಕವಾಗಿ ಸಮಾನತೆಯನ್ನು ಸಾರಿಸ್ತಕ್ಕಂತಹ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಈ ಹಿಂದೆ ನಮ್ಮ ಗುರುಗಳವರು ಶ್ರೀಶೈಲ ಮೊದಲಾದ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲೆಲ್ಲ ಬಸವ ಪುರಾಣಗಳನ್ನು 3 ವರ್ಷಗಳ ಕಾಲ ನೆರವೇರಿಸಿರ್ತಕ್ಕಂಥದ್ದು ಇನ್ನೊಂದು ವಿಶೇಷ.
ನಾವುಗಳು ಹಾಲ್ಕೇರಿ ಮಠದ ಶ್ರೀಗಳವರಾದ ಮೇಲೆ ಹೋದ ವರ್ಷ ಅಂದರೆ 1.5 ವರ್ಷಗಳ ಹಿಂದೆ ಗದಗ ನಗರದಲ್ಲಿ ಬಸವ ಪುರಾಣವನ್ನು ಪೂಜ್ಯ ನಮ್ಮ ಗುರುವರ್ಯರ ಒಂದು ಹಾದಿಯಲ್ಲಿನ ನಡೆಸ್ಕೊಂಡು ಬಂದಿರತಕ್ಕಂತಹದ್ದು. ಈಗ ಗಜೇಂದ್ರಗಢ ನಗರದಲ್ಲಿ ಹಾಲ್ಕೇರಿ ಮಠ ಹಾಗೂ ನಮ್ಮ ಗಜೇಂದ್ರಗಢ ನಗರದ ಎಲ್ಲ ಸಮಾಜದ ಹಿರಿಯರು ಪ್ರಮುಖರೊಂದಿಗೆ ಒಡಗೂಡಿ ಇಲ್ಲೊಂದು ಬಸವ ಪುರಾಣವನ್ನು ನೆರವೇರಿಸ್ತಕ್ಕಂತಹ ಶುಭ ಸಂದರ್ಭ. ಈ ಬಸವ ಪುರಾಣದಲ್ಲಿ ಸಾವಿರಾರು ಜನ ಸದ್ಭಕ್ತರು ನಿತ್ಯ ಜ್ಞಾನದಾಸೋಹ, ಅನ್ನದಾಸೋಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವರಿದ್ದಾರೆ. ಬಸವ ಪುರಾಣವು ಇದೇ ನವೆಂಬರ್ 25ರಿಂದ ಡಿಸೆಂಬರ್ 26ರವರೆಗೆ ಸುಮಾರು ಒಂದು ತಿಂಗಳ ಪರ್ಯಂತರ ನಿರಂತರವಾಗಿ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆಯವರೆಗೆ ಈ ಕಾರ್ಯಕ್ರಮವು ಜರುಗುವುದು. ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಧರ್ಮಗುರುಗಳು, ಸರ್ವಧರ್ಮದ ಎಲ್ಲ ಜನರು, ನಾಗರಿಕರೆಲ್ಲರೂ ಈ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರೆ. ಜೊತೆಗೆ ರಾಜಕೀಯ ಧುರೀಣರಾಗಲಿ, ಸಾಮಾಜಿಕ ಧಾರ್ಮಿಕವಾಗಿ ಸೇವೆ ಸಲ್ಲಿಸಿರ್ತಕ್ಕಂತಹ ಪ್ರಮುಖರು ಮತ್ತು ನಾಡಿನ ದೊಡ್ಡ ದೊಡ್ಡ ಶ್ರೀಗಳವರೆಲ್ಲರೂ ಈ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಕ್ಕಂತಹದ್ದು ಇನ್ನೊಂದು ವಿಶೇಷ. ಈ ಕಾರ್ಯಕ್ರಮದಲ್ಲಿ ಹಾಲ್ಕೇರಿ ಮಠಕ್ಕೆ ಸುಮಾರು 28 ಶಾಖಾ ಮಠಗಳಿವೆ. ಎಲ್ಲ ಶಾಖಾ ಮಠಗಳ ಸದ್ಭಕ್ತರು ಅವರದೇ ಆಗಿರ್ತಕ್ಕಂತಹ ಒಂದು ಸೇವೆಯನ್ನು ಈ ಒಂದು ಬಸವ ಪುರಾಣದೊಳಗೆ ನೆರವೇರಿಸ್ತಾರೆ. ಬರುವ ಇದೇ 25ನೇ ತಾರೀಕು ಪ್ರಾರಂಭದ ದಿನ ಹಾಲ್ಕೇರಿಯಿಂದ ಸದ್ಭಕ್ತರು ಪ್ರಸಾದದ ಸೇವೆಯನ್ನು, ಆ ಒಂದು ದಿನದ ಸಂಪೂರ್ಣ ಸೇವೆಯನ್ನು ಹಾಲ್ಕೇರಿ ಮಠದ ಸದ್ಭಕ್ತರು ಮೊದಲನೇ ಬಸವ ಪುರಾಣದೊಳಗೆ 8 ಕಾಂಡಗಳು ಬರ್ತವೆ. ಮೊದಲನೇ ಕಾಂಡ ಗಣಾರಾಧನೆಯನ್ನು ಹಾಲ್ಕೇರಿ ಸದ್ಭಕ್ತರು ನೆರವೇರಿಸ್ತಾರೆ. ಮತ್ತು 28ನೇ ತಾರೀಕಿಗೆ ನಮ್ಮ ಬಾದಾಮಿ ತಾಲೂಕು ಬೇಲೂರು, ಅದು ಹಾಲ್ಕೇರಿ ಮಠದೊಳಗಿನ ವಿಶೇಷವಾಗಿರ್ತಕ್ಕಂತಹ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಉಳ್ಳಂತಹ ಮಠ. ಆ ಗ್ರಾಮದ ಎಲ್ಲ ಹಿರಿಯರು ಸದ್ಭಕ್ತರು ಒಡಗೂಡಿ ಆ ದಿನದ ಭಕ್ತಿ ಸೇವೆಯನ್ನು ಸಂಪೂರ್ಣವಾಗಿ ಮಾಡುವರಿದ್ದಾರೆ. ಮತ್ತು ಮುಂದೆ ಗಂಜಿಹಾಳ, ಅದು ಕೂಡಲ ಸಂಗಮದ ಹತ್ರ ಬರ್ತಕ್ಕಂತಹ ಗಂಜಿಹಾಳದ ಸದ್ಭಕ್ತರು, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಕನಸಾವಿ, ರಾಮತ್ನಾಳ, ಬೀಳಗಿ, ಹನುಮಸಾಗರ, ಹೀಗೆ ನಮ್ಮ ಶಾಖಾ ಮಠಗಳ ಎಲ್ಲ ಸದ್ಭಕ್ತರು ಒಂದೊಂದು ಕಾಂಡ ಗಣಾರಾಧನೆಯಲ್ಲಿ ಅವರದೇ ಆಗಿರ್ತಕ್ಕಂಥ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ, ಜೊತೆಗೆ ನಮ್ಮ ಗಜೇಂದ್ರಗಢ ನಗರದ ಸುತ್ತಮುತ್ತಲ ಗ್ರಾಮಗಳ ಸದ್ಭಕ್ತರೆಲ್ಲರೂ ಆ ಕಾರ್ಯಕ್ರಮದೊಳಗೆ ವಿಶೇಷವಾಗಿ ಭಾಗವಹಿಸುವರಿದ್ದಾರೆ. ಈ ಕಾರ್ಯಕ್ರಮ ಮಾಡುವ ಮುಖ್ಯ ಉದ್ದೇಶ ಸಮಾಜವನ್ನು ಧಾರ್ಮಿಕವಾಗಿ ಜಾಗೃತಿಗೊಳಿಸಬೇಕು ಅಂತಕ್ಕಂತಹ ಒಂದೇ ಉದ್ದೇಶ. ಈ ಪುರಾಣ ಪ್ರವಚನ ಹಚ್ಚಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಮಠ ಕಟ್ಟಿಸ್ಬೇಕು, ಕಾಲೇಜ್ ಕಟ್ಟಿಸ್ಬೇಕು, ಏನಾದರೂ ಇದರಿಂದ ನಾವು ಆರ್ಥಿಕವಾಗಿ ಸಂಗ್ರಹ ಮಾಡಬೇಕು ಅಂತಕ್ಕಂತಹ ಯಾವ ಉದ್ದೇಶಗಳು ಈ ಬಸವ ಪುರಾಣದ ಹಿಂದೆ ಇಲ್ಲ. ಈ ಬಸವ ಪುರಾಣ ಹಚ್ಚುವ ಒಂದು ಉದ್ದೇಶ ಏನು ಅಂತಂದ್ರೆ, ಸಮಾಜ ಧಾರ್ಮಿಕವಾಗಿ ಯಾವಾಗಲೂ ಜಾಗೃತಿಯಾಗಿರಬೇಕು. ಧಾರ್ಮಿಕವಾಗಿ ಜಾಗೃತಿ ಆಗಿರುವುದು ಅಂತಂದ್ರೆ ನಡೆಯಲ್ಲಿ, ನುಡಿಯಲ್ಲಿ, ಕಾಯಕದಲ್ಲಿ ದಾಸೋಹ ತತ್ಪರತೆಯನ್ನು ಒಡಗೂಡಿಸಿಕೊಂಡು ಪರಿಶುದ್ಧವಾಗಿರ್ತಕ್ಕಂತಹ ಜೀವನವನ್ನು ಯಾರಿಗೂ ನೋವಾಗದೇ ಇರೋ ರೀತಿ ಒಳಗೆ ನಮ್ಮ ನಡೆನುಡಿಗಳನ್ನು ನಾವು ಇಟ್ಕೊಳ್ಬೇಕು ಅಂತಕ್ಕಂತಹ ಮುಂತಾದ ಮೌಲ್ವಿಕ ವಿಚಾರಗಳನ್ನೆಲ್ಲ ತಿಳಿಸುವ ಒಂದೇ ಉದ್ದೇಶದಿಂದ ಈ ಒಂದು ಧಾರ್ಮಿಕವಾಗಿರ್ತಕ್ಕಂತಹ ಬಸವ ಪುರಾಣ ನಮ್ಮ ಭೀಮಕವಿ ವಿರಚಿತ ಬಸವ ಪುರಾಣವು ಜರುಗುವುದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಗಜೇಂದ್ರಗಡ ತಾಲೂಕಿನ ಸುತ್ತಮುತ್ತಲ ಗ್ರಾಮಗಳ ಸದ್ಭಕ್ತರು, ವಿಶೇಷವಾಗಿ ಗಜೇಂದ್ರಗಡ ನಗರದ ಎಲ್ಲ ಹಿರಿಯರು ಈ ಕಾರ್ಯಕ್ರಮದೊಳಗೆ ಭಾಗವಹಿಸುವರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಾಧ್ಯವಾದಷ್ಟು ಎಲ್ಲ ಸದ್ಭಕ್ತರು ನಾವು ಧಾರ್ಮಿಕವಾಗಿ ದೂರರಾದ್ವಿ ಅಂತಂದ್ರೆ ನಮ್ಮ ಜೀವನ ಅತ್ಯಂತ ಬರಡಾಗತ್ತೆ, ಜೊತೆಗೆ ಮೌಲ್ಯವನ್ನು ಕಳೆದುಕೊಳ್ಳುತ್ತೆ. ಸಮಾಜದೊಳಗೆ ಈಗ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಸಮಾನತೆ ಮುಂತಾದ ಮೌಲ್ಯಗಳನ್ನು ಕಾಣ್ತೇವೆ ಅಂತಂದ್ರೆ ಭಕ್ತಿ ಭಂಡಾರಿ ಬಸವಣ್ಣನವರ ಒಂದು ಕ್ರಿಯಾಶಕ್ತಿಯಿಂದ ಈ ಎಲ್ಲ ಮೌಲ್ಯಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗಿದೆ. ಆ ಭಕ್ತಿ ಭಂಡಾರಿ ಬಸವಣ್ಣನವರ ಆ ಎಲ್ಲ ಶರಣರ ಚರಿತ್ರೆಗಳನ್ನು ಕೇಳ್ತಕ್ಕಂತಹ ಈ ಒಂದು ಸೌಭಾಗ್ಯವನ್ನು ಯಾರೂ ಈ ಒಂದು ಅವಕಾಶದಿಂದ ವಂಚಿತರಾಗಬಾರದು ಅಂತಕ್ಕಂತಹ ಕಳಕಳಿಯ ಮಾತುಗಳನ್ನು ಈ ಸಂದರ್ಭದೊಳಗೆ ತಿಳಿಸ್ತೇವೆ. ಈಗಾಗಲೇ ನಮ್ಮ ಗಜೇಂದ್ರಗಡ ನಗರದ APMC ಎದುರುಗಡೆ ಇರತಕ್ಕಂತಹ ಬಯಲು ಜಾಗೆಯಲ್ಲಿ ಸಿದ್ಧತೆ ಜರುಗಿದೆ. ಈ ಒಂದು ಸಿದ್ಧತೆಯನ್ನು ನಮ್ಮ ಸಿದ್ದಣ್ಣ ಬಂಡಿಯವರು ಅವರೆಲ್ಲ ಸಹೋದ್ಯೋಗಿಗಳೆಲ್ಲರೂ ಸೇರಿಕೊಂಡು, ನಮ್ಮ ಗಜೇಂದ್ರಗಡ ನಗರದ ಎಲ್ಲ ಪ್ರಮುಖರು, ಎಲ್ಲ ಹಿರಿಯರು ಸೇರಿಕೊಂಡು ಈ ಒಂದು ಸಿದ್ಧತೆಯನ್ನು ನಡೆಸಿದ್ದಾರೆ. ಎಲ್ಲರಿಗೂ ಸೇವೆ ಮಾಡ್ತಕ್ಕಂಥ ಎಲ್ಲರ ಮೇಲೆ ಇನ್ನೂ ಸ್ವಾಮಿ ಆಶೀರ್ವಾದ ನೀಡಲಿ, ಸೇವಾ ಮಾಡ್ತಕ್ಕಂತಹ ಸೌಭಾಗ್ಯ ಅವ್ರಿಗಿನ್ನೂ ಹೆಚ್ಚು ಹೆಚ್ಚು ದೊರಕಲಿ ಅಂತಂದು ಈ ಸಂದರ್ಭದೊಳಗೆ ತಿಳಿಸ್ತೇವೆ.
ಗಜೇಂದ್ರಗಡದಲ್ಲಿ ಇದೇ ದಿನಾಂಕ 25ರಿಂದ ಡಿಸೆಂಬರ್ 26ರವರೆಗೆ ಜರುಗುವ ಬಸವ ಪುರಾಣ ಒಂದು ಧಾರ್ಮಿಕ ಕಾರ್ಯದಲ್ಲಿ ಈಗಾಗಲೇ ಗಜೇಂದ್ರಗಡ ಎಲ್ಲ ಸಮಾಜದ ಗುರು ಹಿರಿಯರು ತಾವೇ ಸ್ವಇಚ್ಛೆಯಿಂದ ಬಂದು ಸ್ವಾಮೀಜಿಯವರ ದರ್ಶನ ಪಡ್ಕೊಂಡು ನಾವು ಕೂಡ ಈ ಒಂದು ಧರ್ಮಸಭೆಯಲ್ಲಿ ಪಾಲ್ಗೊಳ್ತೀವಂತಂದು ಹೇಳಿದ್ದು ಬಹಳ ಖುಷಿ ತರೋ ವಿಚಾರ. ಆ ನಿಟ್ಟಿನಲ್ಲಿ ನಾವು ಕೂಡ ಆ ಸಭೆಯ ಪುರಾಣದ ಅಂಗವಾಗಿ ನಾವು ಈಗಾಗಲೇ ತಯಾರಿಯನ್ನು ನಡೆಸಿದ್ದೇವೆ. ಸುಮಾರು 60-40ರ ಒಂದು ಬೃಹತ್ ಬಯಲು ವೇದಿಕೆ, ಯಾಕಂದರೆ ಸಂಜೆ ಕಾರ್ಯಕ್ರಮ ಇರೋದ್ರಿಂದ ಬಯಲು ವೇದಿಕೆಯನ್ನು ಮಾಡಿದ್ದೇವೆ. ಸುಮಾರು 3,000 ರಿಂದ 4,000 ಜನ ಕುಳಿತುಕೊಳ್ಳುವಷ್ಟು ನೆಲಕ್ಕೆ ಕಾರ್ಪೆಟ್ ಹಾಕುವ ಮುಖಾಂತರ ಅವರನ್ನು ಕುಳಿತುಕೊಳ್ಳುವ ವ್ಯವಸ್ಥೆ, ಸುಮಾರು ಒಂದು 2,000 ಚೇರ್ಗಳನ್ನು ಕೂಡ ಆ ಒಂದು ವೇದಿಕೆ ಸುತ್ತಲ ಹಾಕಿಸ್ತಾ ಇದ್ದೇವೆ. ಹಾಗೂ ಇನ್ನು ಪ್ರಸಾದದ ವ್ಯವಸ್ಥೆಗೆ ಹೇಳ್ಬೇಕಂತಂದ್ರೆ ನಮ್ಮ ಅನ್ನದಾನೇಶ್ವರ ಮಠದ ಭಕ್ತರು ಬಹಳ ಶಿವಭಕ್ತರಿದ್ದಂಗೆ. ಯಾಕಂದ್ರೆ ಇದೀಗ ತಾನೇ ನಮ್ಮ ಶ್ರೀಗಳು ಹೇಳ್ದಂಗೆ ಮೊದಲನೇ ದಿನ 25ನೇ ತಾರೀಕಿಗೆ ಕಡಬನ್ನು ರೆಡಿ ಮಾಡ್ಕೊಂಬಂದು ಬಂದ ಭಕ್ತರಿಗೆ ಎಲ್ಲ ಉಣಬಡಿಸುವ ವಿಚಾರವನ್ನು ಅವರು ಮಾಡಿದ್ದಾರೆ. ಗಂಜಾಳದವರು ಅವರು ಕೂಡ ಯಾವುದು ಶೇಂಗಾ ಹೋಳಿಗೆ ಮತ್ತು ಎಳ್ಳು ಹೋಳಿಗೆಯನ್ನು ಅವರು ತರುವ ಮುಖಾಂತರ ಇನ್ನಿತರ ಬೇರೆ ಬೇರೆ ಊರಿಂದ ಬರುವ ಭಕ್ತರು ಕೂಡ ಬಹಳ ಒಂದು ಇಂಥ ವೈವಿಧ್ಯಮಯವಾದ ಕೆಲವೊಂದು ವಿಚಾರಗಳನ್ನು ಇಟ್ಕೊಂಡು ಈ ಒಂದು ಧರ್ಮಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇವತ್ತಿನ ದಿವಸ ನಮ್ಮ ಮಾರುಕಟ್ಟೆ APMC ಮಾರುಕಟ್ಟೆಯಲ್ಲಿ ಅಲ್ಲಿಯ ವ್ಯಾಪಾರಸ್ಥರು, ಶ್ರಮಜೀವಿಗಳು, ಕಾರ್ಕುನರು ಅವರನ್ನು ಕೂಡ ನಾವು ಈ ಒಂದು ಧರ್ಮಸಭೆಯ ಒಂದು ಕಾರ್ಯಕ್ರಮ ಮಾಡಿದಾಗ ಅವರು ಕಾರ್ಯಕ್ರಮದ ನಂತರ ನಾವು ಕೂಡ ಒಂದು ದಿನದ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಸೋಣ ಅನ್ನೋ ವಿಚಾರವನ್ನು ಅವರು ಕೂಡ ತಿಳಿಸಿದ್ದಾರೆ. ಈಗ ಇಂಥ ಒಂದು ಧರ್ಮಸಭೆಯಲ್ಲಿ ನನ್ನ ಗಜೇಂದ್ರಗಡದ ಎಲ್ಲ ಸಮಾಜದ ಬಾಂಧವರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗುರು ಹಿರಿಯರು ಕೂಡ ಈ ಸಭೆಯಲ್ಲಿ ಪಾಲ್ಗೊಳ್ಳಲಿ. ಈ ಧಾರ್ಮಿಕ ಸಭೆಯ ಒಂದು ಮಹತ್ವವನ್ನು ನಾವು ನೀವೆಲ್ಲ ತಿಳ್ಕೊಳ್ಳೋಣ. ಈ ಒಂದು ಹೊಸ ಪೀಳಿಗೆಗೆ ನಮ್ಮ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋಣ ಅಂತಂದು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.